akashavani.
Kannada Kannada ನಮ್ಮ ನಾಡು ಕನ್ನಡ.
ಕನ್ನಡ ಸಾಂಸ್ಕೃತಿಕ ಪರಿಸರ ಪರಿಚಯ, ಕನ್ನಡ ಲೋಕದ ವಿಚಾರ ವಿಸ್ಮಯ.
kannadakajjaya.
ನಮಸ್ಕಾರ ಶ್ರೋತೃಗಳೇ, kannadakajjaya ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಭಾರತೀಯ ವಿಜ್ಞಾನ ಸಂಸ್ಥೆಯು ದೇಶದ ಸರ್ವಶ್ರೇಷ್ಠ ಸಂಶೋಧನಾ ಕೇಂದ್ರ. ಈ ಕೇಂದ್ರದಲ್ಲಿ ನಡೆಸಿದ ಸಂಶೋಧನೆಗಳ ಫಲವಾಗಿ ಹಲವಾರು ವೈಜ್ಞಾನಿಕ ಆವಿಷ್ಕಾರಗಳು ಸಾಧ್ಯವಾಗಿವೆ. ಭೌತಶಾಸ್ತ್ರದಲ್ಲಿನ ಸಂಶೋಧನೆಗಾಗಿ ನೊಬೆಲ್ ಪುರಸ್ಕಾರವನ್ನು ಪಡೆದಿರುವ ನಮ್ಮ ದೇಶದ ಹೆಮ್ಮೆಯ ವಿಜ್ಞಾನಿ ಸರ್ CV Raman ಅವರು ನಡೆದಾಡಿದ ಹಲವಾರು ಸಂಶೋಧನೆಗಳನ್ನು ನಡೆಸಿದ ಬಹುದೊಡ್ಡ ಸಂಖ್ಯೆಯ ಸಂಶೋಧಕ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಿ ವೈಜ್ಞಾನಿಕ ಸಂಶೋಧನೆಗೆ ಭದ್ರ ಬುನಾದಿ ಹಾಕಿದ ಸಂಸ್ಥೆ ಇದು. 115 ವರ್ಷಗಳ ಅನನ್ಯ ಸಂಶೋಧನಾ ಪರಂಪರೆಯ ಭಾರತೀಯ ವಿಜ್ಞಾನ ಸಂಸ್ಥೆಯು ಕರ್ನಾಟಕದಲ್ಲಿದೆ ಎನ್ನುವುದು ಕನ್ನಡಿಗರಿಗೆಲ್ಲ ಹೆಮ್ಮೆಯ ವಿಷಯ. ಇಂತಹ ಮಹತ್ವದ ಭಾರತೀಯ ವಿಜ್ಞಾನ ಸಂಸ್ಥೆಯ ಆವರಣದಲ್ಲಿ 2022ರ ಜೂನ್ 20ರಂದು CentreForBrainResearch ಅಂದರೆ ಮೆದುಳು ಸಂಶೋಧನಾ ಕೇಂದ್ರವನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಲೋಕಾರ್ಪಣೆಗೊಳಿಸಿದರು. ಜಗತ್ತಿನಲ್ಲೇ ಇಂತಹ ಮೆದುಳು ಸಂಶೋಧನಾ ಕೇಂದ್ರಗಳು ಬಹಳ ಕಡಿಮೆ ಸಂಖ್ಯೆಯಲ್ಲಿವೆ. ಏನಿದು CentreForBrainResearch ಅಥವಾ ಮೆದುಳು ಸಂಶೋಧನಾ ಕೇಂದ್ರ? ಭಾರತೀಯ ವಿಜ್ಞಾನ ಸಂಸ್ಥೆಯ ಅಂದಿನ ನಿರ್ದೇಶಕರಾಗಿದ್ದ ಪ್ರೊಫೆಸರ್ ಬಲರಾಮ್ ಅವರು ಭಾರತೀಯ ವಿಜ್ಞಾನ ಸಂಸ್ಥೆಯಲ್ಲಿ ವಿಶ್ವದರ್ಜೆಯ ಸುಸಜ್ಜಿತ ಕ್ಲಿನಿಕಲ್ ರಿಸರ್ಚ್ ಸೆಂಟರ್ ಸ್ಥಾಪಿಸುವ ಕನಸು ಕಂಡಿದ್ದರು. ಮುಂದಿನ 30 ವರ್ಷಗಳಲ್ಲಿ ನಮ್ಮ ದೇಶದಲ್ಲಿ ಸುಮಾರು 32 ಕೋಟಿ ಜನರು 60 ವರ್ಷಕ್ಕೂ ಮೇಲಿನ ವಯೋಮಾನದವರಾಗಿರುತ್ತಾರೆ ಎಂದು ಅಂದಾಜು ಮಾಡಲಾಗಿದೆ. ವಯಸ್ಸಾಗುತ್ತಾ ಹೋದಂತೆ ಮನುಷ್ಯರ ಮೆದುಳಿನಲ್ಲಿ ಹಲವಾರು ಬದಲಾವಣೆಗಳಾಗುತ್ತವೆ. ಡಿಮೆನ್ಷಿಯಾ ಅಥವಾ ಮರೆವು, ಪಾರ್ಕಿನ್ಸನ್, ಅಲ್ಝೀಮರ್ಸ್, ವ್ಯಾಸ್ಕ್ಯುಲರ್ ಡಿಮೆನ್ಷಿಯಾ ಇತ್ಯಾದಿ ಬೇರೆ ಬೇರೆ ಕಾಯಿಲೆಗಳು ಬರುವ ಸಾಧ್ಯತೆಗಳು ಹೆಚ್ಚಾಗಿರುತ್ತವೆ. ವಯಸ್ಸಾಗುವಾಗ ಮೆದುಳು ಸಂಬಂಧಿ ಕಾಯಿಲೆಗಳು ಉಂಟಾಗಲು ಕಾರಣಗಳೇನು? ಅಂತಹ ಕಾಯಿಲೆಗಳನ್ನು ಬೇಗನೆ ಪತ್ತೆ ಹಚ್ಚಿ ಚಿಕಿತ್ಸೆ ನೀಡಬಹುದೇ? ಅವುಗಳು ಬರದಂತೆ ತಡೆಗಟ್ಟಬಹುದೇ ಅಥವಾ ಕನಿಷ್ಠ ಪಕ್ಷ ಮುಂದೂಡಬಹುದೇ ಎಂದು ಪತ್ತೆ ಹಚ್ಚುವ ಪ್ರಯತ್ನವನ್ನು ಆರೋಗ್ಯ, ತಂತ್ರಜ್ಞಾನ ಮತ್ತು ಜೀವಶಾಸ್ತ್ರಗಳನ್ನು ಒಳಗೊಂಡ ಅಂತರ್ಶಾಸ್ತ್ರೀಯ ಸಂಶೋಧನೆಗಳ ಮೂಲಕ ಸಾಧ್ಯವಾಗಿಸುವುದು ಅವರ ದೂರದೃಷ್ಟಿಯಾಗಿತ್ತು. ಪ್ರೊಫೆಸರ್ ಬಲರಾಮ್ ಅವರ ಕನಸಿನ ವಿಶ್ವದರ್ಜೆಯ ಕ್ಲಿನಿಕಲ್ ರಿಸರ್ಚ್ ಸಂಶೋಧನಾ ಕೇಂದ್ರದ ಸ್ಥಾಪನೆ ಬಹುಕೋಟಿ ವೆಚ್ಚದ ಯೋಜನೆ. ವೈಜ್ಞಾನಿಕ ಸಂಶೋಧನೆಯಂತ ಕಣ್ಣಿಗೆ ಕಾಣಿಸದ ಆದರೆ ಮಾನವ ಕುಲದ ಶ್ರೇಯಸ್ಸಿಗಾಗಿ ಸ್ಥಾಪಿಸಬೇಕೆಂದಿರುವ ಈ ಯೋಜನೆಗೆ ಆರ್ಥಿಕ ಸಂಪನ್ಮೂಲಗಳನ್ನು ಕ್ರೋಢೀಕರಿಸುವುದು ಕೂಡ ದೊಡ್ಡ ಪಂಥಾಹ್ವಾನವೇ ಸರಿ. ಇದು ಸಾಕಾರಗೊಳ್ಳಲು ಭಾರತೀಯ ವಿಜ್ಞಾನ ಸಂಸ್ಥೆಯ ಜೊತೆ ಕೈಜೋಡಿಸಿದವರು ಸಾಮಾಜಿಕ ಕಳಕಳಿಯ ಚಿಂತಕ ಹಾಗೂ ದಾನಿ ಕ್ರಿಸ್ ಗೋಪಾಲಕೃಷ್ಣ.
ಯಾರು ಈ ಕ್ರಿಸ್ ಗೋಪಾಲಕೃಷ್ಣ ಎನ್ನುತ್ತೀರಾ? ಮಾಹಿತಿ ತಂತ್ರಜ್ಞಾನ ಕ್ಷೇತ್ರದ ದೊಡ್ಡ ಹೆಸರಾಗಿರುವ ಇಂದಿನ ಬಹುರಾಷ್ಟ್ರೀಯ ಕಂಪನಿ ಇನ್ಫೋಸಿಸ್ ಸಂಸ್ಥೆಯ ಸಂಸ್ಥಾಪಕರಲ್ಲಿ ಕ್ರಿಸ್ ಗೋಪಾಲಕೃಷ್ಣ ಕೂಡ ಒಬ್ಬರು. ಅವರು ತಮ್ಮ ಕುಟುಂಬದ ಪ್ರತೀಕ್ಷಾ ಟ್ರಸ್ಟ್ ಮೂಲಕ ಮೆದುಳು ಸಂಶೋಧನಾ ಕೇಂದ್ರಕ್ಕೆ ಆರ್ಥಿಕ ಸಂಪನ್ಮೂಲಗಳನ್ನು ಒದಗಿಸಿದ್ದಾರೆ. ಮೆದುಳು ಸಂಶೋಧನಾ ಕೇಂದ್ರದ ಸ್ವರೂಪವೇನು, ಅಲ್ಲಿ ಯಾವ ರೀತಿಯ ಸಂಶೋಧನೆಗಳು ನಡೆಯುತ್ತವೆ ಎಂಬ ಕುತೂಹಲ ನಿಮಗಿರಬಹುದು. ಭಾರತೀಯ ವಿಜ್ಞಾನ ಸಂಸ್ಥೆಯ ಆವರಣದಲ್ಲಿರುವ ವಿಸ್ತಾರವಾದ 4 ಮಹಡಿಗಳ ಸುಸಜ್ಜಿತ ಕಟ್ಟಡದಲ್ಲಿ ವಿಶ್ವದರ್ಜೆಯ ಗುಣಮಟ್ಟದ ಸಂಶೋಧನೆಗಳನ್ನು ನಡೆಸಲು ಬೇಕಾದ ಆಧುನಿಕ ಉಪಕರಣಗಳನ್ನು ಹೊಂದಿರುವ ಪ್ರಯೋಗಾಲಯಗಳಿವೆ. ಈ ಕ್ಷೇತ್ರದಲ್ಲಿ ಆಸಕ್ತಿ ಹೊಂದಿರುವ ವಿಜ್ಞಾನಿಗಳು, ನುರಿತ ಸಂಶೋಧಕರು, ತಂತ್ರಜ್ಞರು ಮತ್ತು ಸಿಬ್ಬಂದಿಗಳಿದ್ದಾರೆ. ಪ್ರಯೋಗಾಲಯ ಸಂಶೋಧನೆಗಳ ಹೊರತಾಗಿ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಸುಮಾರು 40ರಿಂದ 60 ವರ್ಷ ವಯೋಮಾನದ 10,000 ಜನರನ್ನು ಆರಿಸಿ ಪ್ರತಿ ವರ್ಷ ಅವರ ರಕ್ತ ಪರೀಕ್ಷೆ, ಅರಿವಿನ ಪರೀಕ್ಷೆ ಅಥವಾ ಕಾಗ್ನಿಟಿವ್ ಟೆಸ್ಟ್, MRI ಪರೀಕ್ಷೆಗಳನ್ನು ನಡೆಸಿ ಅವರ ಮಾನಸಿಕ ಸ್ಥಿತಿಗತಿ, ದೈಹಿಕ ಆರೋಗ್ಯದಲ್ಲಿನ ಬದಲಾವಣೆಗಳ ಕುರಿತು 10-15 ವರ್ಷಗಳ ಕಾಲ ನಿರಂತರವಾಗಿ ಅಧ್ಯಯನ ನಡೆಸಲಾಗುವುದು. ಈ ಅಧ್ಯಯನದಿಂದ ದೊರೆತ ದತ್ತಾಂಶಗಳನ್ನು ವೈಜ್ಞಾನಿಕವಾಗಿ ವಿಶ್ಲೇಷಣೆ ಮಾಡಿ ಜನರಿಗೆ ವಯಸ್ಸಾಗುವಾಗ ಮೆದುಳಿನ ಕಾರ್ಯಕ್ಷಮತೆಯಲ್ಲಿನ ಬದಲಾವಣೆ ಮತ್ತು ಅದರ ಪರಿಣಾಮವಾಗಿ ಬರಬಹುದಾದ ಕಾಯಿಲೆಗಳನ್ನು ತಡೆಗಟ್ಟುವ ಅಥವಾ ಮುಂದೂಡುವ ಮತ್ತು ಕಾಯಿಲೆಗಳು ಬಂದಲ್ಲಿ ಅವುಗಳನ್ನು ಸೂಕ್ತವಾಗಿ ನಿರ್ವಹಿಸುವ ಪ್ರಯತ್ನದಲ್ಲಿ ಯಶಸ್ಸು ಪಡೆಯಲು ಸಾಧ್ಯವಾಗಬಹುದು. ಪ್ರಪಂಚದಲ್ಲೇ ಅಪರೂಪದ ಮೆದುಳು ಸಂಶೋಧನಾ ಕೇಂದ್ರದ ಕನಸನ್ನು ಕಂಡವರು, ಕಷ್ಟ ಸಾಧ್ಯವಾದ ಆ ಕನಸನ್ನು ಸಾಕಾರಗೊಳಿಸಲು ಮಾನವ ಕುಲದ ಒಳಿತಿಗಾಗಿ ತಮ್ಮ ಸಂಪಾದನೆಯ ಬಹುದೊಡ್ಡ ಮೊತ್ತವನ್ನು ಉದಾರವಾಗಿ ದಾನ ಮಾಡಿದವರು ಮತ್ತು ಸುದೀರ್ಘಕಾಲದ ಈ ಸಂಶೋಧನೆಯಲ್ಲಿ ತೊಡಗಿಸಿಕೊಂಡಿರುವ ಎಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆಗಳು.
kannadakajjaya ಕೇಳಿದಿರಿ.
ತನ್ನ ತನದನಿತನು ನಿವೇದಿಸಲು ತನ್ನಿ.
ಪರಿಕಲ್ಪನೆ ಬಿಕೆ ಸುಮತಿ, ನಿರೂಪಣಾ ಸಾಹಿತ್ಯ, ನಿರೂಪಣೆ, ನಿರ್ವಹಣೆ ಕನ್ಸೆಪ್ಟಾ ಫೆರ್ನಾಂಡಿಸ್. ಇದು ಬೆಂಗಳೂರು akashavani ಸಮರ್ಪಣೆ.